ಏನು ಅಳ್ಳಾಡ್ತಾ ಇದ್ದಿದ್ದು? ಒಂದು ನಿಮಿಷ ಇರಪ್ಪ, Royal Enfield ಬಗ್ಗೆ ಆಮೇಲೆ ಮಾತಾಡ್ತೀನಿ. ಅಮರ ಪ್ರೇಮಿಗಳಿಗೆ ಮರೆಯದ ಜಾಗ ಇದು. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to 90s Reality.
ನಮ್ಮ ದೇಶದಲ್ಲಿ ಎಷ್ಟೋ ಜನ ಬಂದು ಹೋದ್ರು, ತಿಂದು ಹೋದ್ರು, ಕೆಲವರು ಓಡೋಗ್ಬಿಟ್ರು. ಆದರೆ ಈಗಿನ ಜನ್ರೇಷನ್ ಗಾಡಿಗಳ ಮಧ್ಯೆ ಕಾಂಪಿಟೇಷನ್ ಕುತ್ಕೊಂಡು ಖಡಕ್ಕಾಗಿ ನಿಂತಿರುವಂಥ ಗಾಡಿ ಅಂದರೆ Royal Enfield.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಇಲ್ಲಿದೆ ನೋಡ್ರಪ್ಪ Royal Enfield Classic 350 Reborn. ನೋಡಕ್ ಮಾತ್ರ.
ಇವತ್ತು ನಾನು ಇಲ್ಲಿ ನಿಮ್ಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯನ ಹೇಳಕ್ ಬಂದಿದ್ದೀನಿ. ಸರಿ ಸುಮಾರು 1994ರಲ್ಲಿ ಬ್ರಿಟಿಷ್ ಕಂಪನಿಯಿಂದ ದತ್ತು ತಗೊಂಡು ಇಲ್ಲಿವರೆಗೂ ಸಾಕಿರುವಂಥ ಕಂಪನಿ ಅಂದ್ರೆ
ಈಚರ್ ಮೋಟಾರ್ಸ್ ಕಾರ್ಪ್ ಅವರು.
ಇಲ್ಲಿವರೆಗೂ ಈಚರ್ ಅವ್ರು ಬರೀ ಲಾರಿ ಮಾತ್ರ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ವಿ ಅನ್ಕೊಂಡ್ವಿ. Royal Enfield ಗಾಡಿಗಳನ್ನ ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರು. ಅದಕ್ಕೆ ಅನ್ಸುತ್ತೆ ಕ್ಲಚ್ಚು, ಬ್ರೇಕು ಪ್ರತಿಯೊಂದೂ ಲಾರಿಗಿದ್ದಂಗೆ ಇರೋದು.
ಎಷ್ಟೋ ಜನ ಯೂಟ್ಯೂಬ್ ಬ್ಲಾಗರ್ಸು ಪ್ರತಿಯೊಂದನ್ನು ಇಂಚಿಂಚು ತೋರಿಸ್ಬಿಟ್ಟವ್ರೆ, accelerator, clutch, brake, gear, sound ಅಂದ್ಕೊಂಡು. ಇವತ್ತು ನಾನು ಅದನ್ನು ನನ್ನ ಭಾಷೆಯಲ್ಲಿ ಹೇಳ್ತೀನಿ.
ನನಗೆ ಭಯ ಆಗ್ತಾ ಇರೋದೇನು ಅಂದ್ರೆ ಜೀವನದಲ್ಲಿ ಆಫ್ ರೋಡಿಂಗೇ ಮಾಡಿಲ್ಲ ನಾನು, ಆಫ್ ರೋಡ್ ಮಾಡೋದಕ್ಕೆ ಬಂದಿದ್ದೀನಿ. ಆದ್ರೆ ಇನ್ನೂ ಭಯ ಆಗ್ತಾ ಇರೋದೇನು ಅಂದ್ರೆ ಬರೋದ್ರಲ್ಲಿ Royal Enfield ಗಾಡಿ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ.
ಹಳೆ Royal Enfield Classic 350ಗೂ ಹೊಸ Reborn 350ಗೂ ಅಂತ ಇನ್ಹೆರಿಟೆಂಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನಿಲ್ಲ. ಈ ಗಾಡಿನ ಅವ್ರು ಬಿಡ್ಲಿಲ್ಲ ಅಂದ್ರೆ ಚೆನ್ನಾಗಿರೋದು.
Royal Enfield ಅಲ್ಲಿ ಒಂದು ಗಾಡಿ ಲೆಗಾಸಿ ಸೆಟ್ ಮಾಡ್ತು ಅಂದ್ರೆ ಲೈಫ್ ಲಾಂಗ್ ಆ ಲೆಗಾಸಿನ ಅವ್ರು ಮೇಂಟೈನ್ ಮಾಡಲ್ಲ. ಕ್ಲಾಸಿಕ್ 350 ಒಂದು ಲೆಗಾಸಿನ ಸೆಟ್ ಮಾಡಿತ್ತು, ಅವನ ಗಾಡಿನ ಮುಟ್ಟದಂಗೆ ಇಂಟರ್ಸೆಪ್ಟರ್ 350 ಅಂತ ಬಿಟ್ಟಿದ್ರೆ ಇವತ್ತು ಈ ಗಾಡಿಯಲ್ಲಿರೋ ಮಾನ ಮರ್ಯಾದೆ ಉಳಿದಿರ್ತಿತ್ತು ಅನ್ಕೋತೀನಿ.
ನೀವು ಆಲ್ರೆಡಿ ಎಲ್ಲಾರ ವಿಡಿಯೋಗಳನ್ನ ನೋಡ್ಬಿಟ್ಟಿರ್ತೀರಾ, Royal Enfield Classic 350 waste ಗಾಡಿ ಅಂತ ಹೇಳ್ಬಿಟ್ಟವ್ರೆ. ಆದ್ರೆ ಇವತ್ತು Reborn Classic 350 ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಇದು ಅಟ್ಟರ್ ವೇಸ್ಟ್ ಗಾಡಿ.
ಹಳೆ Royal Enfield ಇಂಜಿನ್ಗಳಲ್ಲಿ ಅಷ್ಟು ಪವರ್ ಇಲ್ಲ, ಸ್ಪೀಡಾಗಿ ಹೋಗಲ್ಲ, ಸಿಕ್ಕಾಪಟ್ಟೆ ವೈಬ್ರೇಷನ್ ಅಂತ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳಿತ್ತು.
ಸ್ಪೀಡ್ ಇರಬೇಕಾಗಿರೋದು ಫೀಲ್ಡ್ ಅಲ್ಲಿ ಮಗ, ಎನ್ಫೀಲ್ಡ್ ಅಲ್ಲ.
Royal Enfield ಅಂದ್ರೆ ಅದ್ರಲ್ಲೊಂದು ಗೊತ್ತಿರುತ್ತೆ, ಅದು ಎಲ್ರಿಗೂ ಗೊತ್ತಿರುತ್ತೆ ಅಂತ ನಾನು ಟೈಮಲ್ಲಿ ಹೇಳಿದ್ದೆ. ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಈ ಹೊಸ ಕ್ಲಾಸಿಕ್ 350ಲಿ ಮೀಟ್ರು ಇಲ್ಲ, ಮ್ಯಾಟ್ರು ಇಲ್ಲ.
ನಿಮಗೆ Royal Enfield ಅಂದ್ರೂ ಜಮಾನ್ದಿಂದನೂ ಲ್ಯಾಕ್ ಆಫ್ ಫೀಚರ್ಸ್ ಅಂತಾನೆ. ಈ ಗಾಡಿಲಿ ಹಣೆ ಮೇಲೆ ಹಾಕಿರೋ ಉಂಡೆ ಬಲ್ಬ್ ಬಿಟ್ಟರೆ ಬೇರೆ ಏನು ಕೊಡಲ್ಲ. ಇದನ್ನ ತಗೊಳ್ಳೋನ್ಗೂ ಗೊತ್ತಿರಲ್ಲ, ಮಾರೋನ್ಗೂ ಗೊತ್ತಿರಲ್ಲ, ತಗೊಂಡು ಓಡಿಸ್ತಿರೋನ್ಗೂ ಗೊತ್ತಿರಲ್ಲ.
ನಡಿ ಮಗ, ಯಾರು ಮಾಡ್ದಲೇ ಇರೋಂಥ ತೆಪ್ಪ ನೀನೇನು ಮಾಡಿಲ್ಲ.
Royal Enfield Classic ಗಾಡಿಗಳನ್ನ ರಿವ್ಯೂ ಮಾಡುವಾಗ ಒಂದು ಖುಷಿ ಏನು ಅಂದ್ರೆ ಈ ಗಾಡಿಲಿರುವಂಥ ಸೀಟಿಂಗ್ ಪೊಸಿಷನ್ ತುಂಬಾನೇ ರಾಯಲ್ ಆಗಿದೆ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಈ ಗಾಡಿ ನಿಮಗೆ ಆನ್ ರೋಡ್ ಲಾಂಚ್ ಆದಾಗ 3,10,000 ರೂಪಾಯಿ ಇತ್ತು ಈ ಗಾಡಿ.
ನಾನು Royal Enfield ಗಾಡಿಗಳನ್ನ ತಗೊಂಬೋದಾ ಬೇಡವಾ ಅಂತ ಕೇಳಿದ್ರೆ 4 ಲಕ್ಷ 5 ಲಕ್ಷ ಕೊಟ್ಟು ತಗೊಳ್ಳೋದ್ರ ಬದಲು ಒಂದು ಅಪ್ಪೆ ಗಾಡಿ ತಗೊಂಡು ಬೆಳಗ್ಗೆಯಿಂದ ಸಂಜೆ ಬಾಡಿಗೆ ಹೊಡೆದ್ಬಿಟ್ರೆ ಬರೋ ದುಡ್ಡಲ್ಲಿ ಒಂದು ಸೂಪರ್ ಬೈಕ್ ತಗೊಂಡ್ಬಿಡ್ಬೋದು.
ಪರಮ ಜ್ಞಾನಿ ಕಣಯ್ಯ, ನೀನ್ ನಮ್ ದೇಶದಲ್ಲಿ ಹುಟ್ಬಾರ್ದಾಗಿತ್ತು, ಜಪಾನ್ ದೇಶದಲ್ಲಿ ಹುಟ್ಬೇಕಾಗಿತ್ತು.
ನಿಂತ್ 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 ನಿಂತ್. ಅಯ್ಯೋ, ಬ್ರೇಕಿಂಗ್ಗಳ ಬಗ್ಗೆ ನಾನು ಏನು ಹೇಳೋದಕ್ಕೆ ಹೋಗಲ್ಲ. Instagram ತುಂಬ ಹಿಂದೆ ನಾನು ಒಂದು ವಿಡಿಯೋ ಬಿಟ್ಟಿದ್ದೀನಿ, ದಯವಿಟ್ಟೆಲ್ಲ ವಿಡಿಯೋ ನೋಡ್ಬಿಟ್ರೆ ಎಲ್ಲ ಅರ್ಥ ಆಗ್ಬಿಡುತ್ತೆ. ಅಂತಲ್ಲ ನಮ್ಮ ತಾತನ ಕಾಲದಿಂದ ಹೀಟಿಂಗ್ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಇವಾಗ ಬಂದಿರೋಂಥ ಹಿಮಾಲಯನ್ 452 ಅಲ್ಲಿ ಕೂಡ ಲಿಕ್ವಿಡ್ ಕೂಲ್ಡ್ ಬಿಟ್ಟಿದ್ದಾರೆ. ಆದರೆ ನಮ್ಮ ತಾಯಣಿಗೆ ಫ್ಯಾನಲ್ಲೆಲ್ಲ ಹೀಟ್ನ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಇವರು ಸಣ್ಣದೊಂದು ಫ್ರಿಡ್ಜ್ ಇಡ್ಬೇಕಾಯ್ತದೆ. ಡಾಮಿನಾರ್ 250ನ ಇವತ್ತು ಓವರ್ಟೇಕ್ ಮಾಡೋಕೆ ಟ್ರೈ ಮಾಡೋಣ.
ಆಗಲ್ಲ, ಆಗಲ್ಲ, ನಿನ್ ಕೈಲಾಗಲ್ಲ.
ಈ ವಿಡಿಯೋದಲ್ಲಿ ಫೈನಲ್ ಆಗಿ ನಾನು ಎಲ್ಲರಿಗೂ ಕನ್ಕ್ಲೂಷನ್ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದುಡ್ಡಿದೆ ಅಂತ ಗಾಡಿ ತೊಗೊಬಿಡೋದಲ್ಲ, ಗಾಡಿ ತೊಗೊಂಬಿಟ್ಟೆ ಅಂತ ಸಿರಿಗೆ ದೊಳೋದಲ್ಲ, ಏನು ರಿಕ್ವೈರ್ಮೆಂಟ್ ಇರುತ್ತೆ, ಏನು ತೊಗೊಬೇಕು ಅಂತ ನೋಡಿಕೊಂಡು ತೊಗೊಳೋದು ಒಳ್ಳೇದು. Royal Enfield ಫ್ಯಾನ್ಸ್ಗಳಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಕ್ಲಾಸಿಕ್ ಆದರೂ ತೊಗೊಳ್ಳಿ, ಹಿಮಾಲಯ ಏನಾದರೂ ತೊಗೊಳ್ಳಿ, ಹಂಟರ್ ಆದರೂ ತೊಗೊಳ್ಳಿ, ಇಲ್ಲ ತಗೊಳ್ದಂಗೆ ಹಂಗೆ ಇರ್ರಿ. ತುಕ್ಕಿಡಿಯೋದು ಮೇಂಟೈನ್ ಮಾಡೋದು ಎರಡೂ ತಪ್ಪಲ್ಲ.
ಹೊಸ ಬೆಳಕು ಮೂಡುತ್ತಿದೆ.